ನಮಸ್ತೆ, ಶ್ರೀರಾಮನವಮಿಯ ಶುಭಾಶಯಗಳು ಎಲ್ಲರಿಗೂ. ಶ್ರೀರಾಮನವಮಿಯ ಪ್ರಯುಕ್ತ ಕರ್ಬೂಜ ಹಣ್ಣಿನ Panaka, ಕೋಸಂಬರಿ ಮತ್ತು ನೀರು ಮಜ್ಜಿಗೆ ಮಾಡೋದನ್ನು ನೋಡ್ಕೊಳ್ಳೋಣ. ಮೊದಲಿಗೆ ಒಂದು ಟೀ ಸ್ಪೂನ್ ಸೋಂಪು ಕಾಳನ್ನು ಕುಟ್ಟುವ ಕಲ್ಲಿಗೆ ಹಾಕ್ಕೊಳ್ತಾ ಇದ್ದೀನಿ. ಹತ್ತರಿಂದ ಹದಿನೈದು ಕರಿಮೆಣಸಿನ ಕಾಳು, ನಾಲ್ಕೈದು ಏಲಕ್ಕಿನ ಹಾಕ್ಕೊಂಡು ಕುಟ್ಟಿ ಪುಡಿ ಮಾಡ್ಕೊಳ್ತೀನಿ. ಒಂದು ಲೀಟರ್ ನೀರಿಗೆ ಇನ್ನೂರೈವತ್ತು ಗ್ರಾಮ್ನಷ್ಟು ಬೆಲ್ಲವನ್ನು ಸೇರಿಸಿದ್ದೀನಿ. ನೀವು ಟೇಸ್ಟು ನೋಡ್ಕೊಂಡ್ಬಿಟ್ಟು ಬೆಲ್ಲ ಬೇಕನ್ಸಿದರೆ ಮತ್ತು ಸ್ವಲ್ಪ ಸೇರಿಸ್ಕೊಳ್ಬೋದು. ಕುಟ್ಟಿರುವ ಪುಡಿ ಕಾಲು ಟೀ ಸ್ಪೂನ್ ಒಣ ಶುಂಠಿ ಪುಡಿ, ಸ್ವಲ್ಪ ಉಪ್ಪು. ಬ್ಲಾಕ್ ಸಾಲ್ಟ್ ಹಾಕಿದರೆ ಚೆನ್ನಾಗಿರುತ್ತೆ, ಆದರೆ ಇರಲಿಲ್ಲ, ಹಂಗಾಗಿ ನಾನು ಮಾಮೂಲಿ ಉಪ್ಪನ್ನೇ ಬಳಸ್ಕೊಂಡಿದ್ದೀನಿ. ಮುನ್ನೂರು ಗ್ರಾಮು ಕಟ್ ಮಾಡಿದ ಕರ್ಬೂಜ ಹಣ್ಣನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪೇಸ್ಟ್ ಥರ ಮಾಡ್ಕೊಳ್ಬೇಕಾಗುತ್ತೆ. ಈಗ ಬೆಲ್ಲ ಮತ್ತು ಕುಟ್ಟಿರುವ ಪುಡಿ ಹಾಕಿರೋ ನೀರನ್ನು ಶೋಧಿಸ್ಕೊಳ್ತಾ ಇದ್ದೀನಿ. ಬಾಯಿಗೆ ಸಿಗುತ್ತೆ ಅನ್ನೋದಕ್ಕೋಸ್ಕರ ಆ ಥರ ಶೋಧಿಸ್ಕೊಂಡಿದ್ದೀನಿ. ಶೋಧಿಸ್ಕೊಂಡಿರುವ ಬೆಲ್ಲದ ನೀರಿಗೆ ಮಿಕ್ಸಿ ಮಾಡ್ಕೊಂಡಿರುವಂತಹ ಕರ್ಬೂಜ ಹಣ್ಣನ್ನು ಹಾಕಿ ಮಿಕ್ಸ್ ಮಾಡಿದರೆ ಕರ್ಬೂಜ ಹಣ್ಣಿನ Panaka ಸಿದ್ಧ ಆಗುತ್ತೆ. ಟೇಸ್ಟ್ ನೋಡಿ ನಿಮಗೆ ಬೆಲ್ಲ ಇನ್ನೂ ಬೇಕು ಎನಿಸಿದರೆ ಸೇರಿಸ್ಕೊಳ್ಬೋದು. ಈಗ ಕೋಸಂಬರಿ ಮಾಡೋದನ್ನು ನೋಡ್ಕೊಳ್ಳೋಣ. ಕೋಸಂಬರಿ ಮಾಡೋದಕ್ಕೂ ನೂರು ಗ್ರಾಮು ಹೆಸರುಬೇಳೆಯನ್ನು ತೊಳೆದು ಬಿಟ್ಟು ಒಂದು ಗಂಟೆ ನೆನೆ ಇಡಬೇಕಾಗುತ್ತೆ. ಕೋಸಂಬರಿಗೆ ಒಗ್ಗರಣೆ ಮಾಡ್ಕೊಳ್ಳೋದಕ್ಕೆ ಎರಡು ಟೀ ಸ್ಪೂನ್ ಎಣ್ಣೆ ಹಾಕ್ಕೊಂಡ್ಬಿಟ್ಟು ಎಣ್ಣೆ ಕಾಯ್ದ ನಂತರ ಸಾಸಿವೆ, ಸ್ವಲ್ಪ ಇಂಗು, ಒಂದು ಕಟ್ ಮಾಡಿದ ಒಣ ಮೆಣಸಿನ್ಕಾಯಿನ ಹಾಕ್ಕೊಳ್ಬೇಕಾಗುತ್ತೆ. ನಾಲ್ಕೈದು ಕರಿಬೇವಿನ ಎಲೆಗಳು ಫ್ರೈ ಮಾಡ್ಕೊಂಡ್ಬಿಟ್ಟು ತಣ್ಣಗಾಗಲು ಬಿಡಬೇಕು. ತಣ್ಣಗಾಗಿರುವ ಒಗ್ಗರಣೆಗೆ ಹೆಸರುಬೇಳೆಯಲ್ಲಿರುವ ನೀರನ್ನು ತೆಗೆದುಬಿಟ್ಟು ನೆಂದಿರುವ ಹೆಸರುಬೇಳೆಯನ್ನು ಇದಕ್ಕೆ ಹಾಕ್ಕೊಳ್ಬೇಕು. ಅರ್ಧ ಇಂಚು ಹಸಿ ಶುಂಠಿ ತುರಿದಿದ್ದನ್ನು ಹಾಕ್ಕೊಳ್ಬೇಕಾಗುತ್ತೆ. ಇದು ಡೈಜೆಷನ್ನಿಗೆ ತುಂಬಾ ಒಳ್ಳೆಯದು ಅಂಥೇಳಿ ರುಚಿ ಚೆನ್ನಾಗಿರುತ್ತೆ. ಒಂದು ಕಟ್ ಮಾಡಿದ ಹಸಿರು ಮೆಣಸಿನ್ಕಾಯಿ, ಒಂದು ಸೌತೆಕಾಯಿ ತುರಿದಿದ್ದು, ತುರಿದು ಬಿಟ್ಟು ಹಿಂಡಿ ಹಾಕ್ಕೊಳ್ತಾ ಇದ್ದೀನಿ. ಅದರೊಳಗೆ ನೀರಿನ ಅಂಶ ಜಾಸ್ತಿ ಇರುತ್ತೆ, ಆದ್ದರಿಂದ ನೀರು ಬಿಡುತ್ತೆ ಅನ್ನೋದಕ್ಕೋಸ್ಕರ ಹಿಂಡಿ ಹಾಕ್ಕೊಂಡಿದ್ದೀನಿ. ಒಂದು ಕ್ಯಾರೆಟನ್ನು ತುರಿದು ಹಾಕ್ಕೊಂಡಿದ್ದೀನಿ.
ಒಂದು ಬಟ್ಲು ಹಸಿ ಕಾಯಿ ತುರಿನ ಸೇರಿಸ್ಕೊಳ್ಬೇಕು. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಅರ್ಧ ಹೋಳು ನಿಂಬೆಹಣ್ಣಿನ ರಸ ಹಿಂಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ರುಚಿಗೆ ಬೇಕಾಗಿರುವಷ್ಟು ಉಪ್ಪನ್ನು ಸೇರಿಸ್ಕೊಳ್ಬೇಕು. ಸೇರಿಸ್ಕೊಂಡು ಎಲ್ಲವೂ ಚೆನ್ನಾಗಿ ಬೆರೆಯುವಂತೆ ಮಿಕ್ಸ್ ಮಾಡ್ಕೊಳ್ಬೇಕು. ಸಬ್ಸ್ಕ್ರೈಬ್ ಆಗದೇ ಇರೋರು ಸಬ್ಸ್ಕ್ರೈಬ್ ಆಗಿ. ಈ ಎಲ್ಲ ಅಡುಗೆಗಳು ಶ್ರೀರಾಮನವಮಿಗೆ ವಿಶೇಷವಾದ್ದು. ಈಗ ಕೋಸಂಬರಿ ಸಿದ್ಧ ಆಗಿದೆ. ನಂತರ ನೀರು ಮಜ್ಜಿಗೆ ಮಾಡೋದನ್ನು ನೋಡ್ಕೊಳ್ಳೋಣ. ನೀರು ಮಜ್ಜಿಗೆಗೆ ಒಂದು ಇಂಚು ಹಸಿ ಶುಂಠಿನ ತುರಿದು ಹಾಕ್ಕೊಂಡಿದ್ದೀನಿ, ಒಂದು ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವಿನ ಎಲೆಗಳು ಎಲ್ಲವನ್ನು ಕುಟ್ಟಿ ಪೇಸ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಮಜ್ಜಿಗೆಗೆ ಒಗ್ಗರಣೆಗೆ ಎರಡು ಟೀ ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಸಾಸಿವೆ, ಒಂದು ಕಟ್ ಮಾಡಿದ ಒಣಗಿದ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಕರಿಬೇವಿನ ಎಲೆಗಳು ಎಲ್ಲವನ್ನು ಫ್ರೈ ಮಾಡ್ಕೊಳ್ಬೇಕು. ಸ್ವಲ್ಪ ಇಂಗನ್ನು ಕೂಡ ಹಾಕ್ಕೊಳ್ಬೇಕು. ಒಗ್ಗರಣೆ ತಣ್ಣಗಾಗೋದಕ್ಕೆ ಬಿಡಬೇಕು. ಫ್ರೈ ಮಾಡ್ಕೊಂಡ ನಂತರ ಈಗ ಒಂದು ಅರ್ಧ ಲೀಟರ್ ಮಜ್ಜಿಗೆಗೆ ಅರಳು ಉಪ್ಪುಗಳನ್ನು ಸೇರಿಸ್ಕೊಳ್ಬೇಕು. ನೀರು ಇನ್ನೂ ಅಗತ್ಯ ಅನಿಸಿದರೆ ಸೇರಿಸ್ಕೊಳ್ಳಿ ನೀವು. ನಾನಿಲ್ಲಿ ರುಚಿಗೆ ಬೇಕಾದಷ್ಟು ಅರಳು ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ಈಗ ಕುಟ್ಟಿರುವ ಪೇಸ್ಟು ಶುಂಠಿ, ಹಸಿರು ಮೆಣಸಿನ್ಕಾಯಿ, ಕರಿಬೇವಿನ ಪೇಸ್ಟನ್ನು ಸೇರಿಸ್ತಾ ಇದ್ದೀನಿ. ಈಗ ಮಾಡಿರುವ ಒಗ್ಗರಣೆಯೂ ಕೂಡ ಸೇರಿಸ್ಕೊಳ್ಬೇಕಾಗುತ್ತೆ. ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡ್ರೆ ನೀರು ಮಜ್ಜಿಗೆ ಸಿದ್ಧ ಆಗುತ್ತೆ.
ಈಗ ಆರೋಗ್ಯಕರವಾದ ಶ್ರೀರಾಮನವಮಿ ಪ್ರಯುಕ್ತ ವಿಶೇಷವಾದಂತಹ ಕರ್ಬೂಜ ಹಣ್ಣಿನ Panaka, ಕೋಸಂಬರಿ ಮತ್ತು ನೀರು ಮಜ್ಜಿಗೆ ಸಿದ್ಧ ಆಗಿದೆ. ನೀವು ಕೂಡ ಒಮ್ಮೆ ಮಾಡಿ ನೋಡಿ, ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.